ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗ್ತೈತೆ. ಯಾಕಂದ್ರೆ ನಾವು ಮತ್ತೆ solo vs squad ಭಾಳ ದಿವಸ ಆದ್ಮೇಲೆ ಬಂದೇವಿ. ಅದು ಗೇಮ್ನ್ಯಾಗ ಏನ್ ನಡ್ದೈತಿ ನನಗಂತೂ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ನ್ಯಾಗ ಭಾಳ ಭಾಳ ನಡ್ದೈತಿ. ಅದ್ ನಾವು ಇವತ್ತು ನೋಡುಂ ಬರ್ರಿ ಏನೇನಾಗೈತೆ ಅಂತ. ಯಾಕಂದ್ರೆ ಹೊಡೆದೇ ಹೊಡ್ಯಾತಾರ, ರಕ್ಷಿತ ದಪ್ಪ ಅಂತ ಬೀಳತ್ತಾಳ, ಇವ್ ಚಡ್ ಅಂತ ಹೊಡ್ಯಾತಾನ, ಏನೇನೋ ಹೊಲಗೇರಿ ಹಿಡ್ದಾವ. ಬರ್ರಿ ಈಗ ಎಲ್ಲಾ ಹೊಲಗೇರಿನ ಸಾಲ್ವ್ ಮಾಡುವಂತ. ಆದ್ರೆ ಎನಿಮಿ ಯಾರೋ ಬಾಡ್ಕೊ ಅಲ್ಲಿ ಹುಲ್ಲಾಗ ಫುಲ್ ಗಿಚ್ಚಿ ಗಿಲಿ ಗಿಲಿ ಆಗ್ಯಲ್ಲೋ ಬಾಬಾ. ಅಲ್ಲಿ ಗಿಚ್ಚಿ ಗಿಲಿ ಗಿಲಿ ಏನಪ್ಪಾ ಗಿಲ್ಲಿ ಬಂದಾನ, ಸ್ವಲ್ಪ ಸ್ವಾಗತ ಮಾಡ್ರಿ. ಹಿಂಗ್ಯಾಕ್ ಮಾಡಕತ್ತೀರಿ? ಹೊಡ್ಯಾಕ ಬರತ್ತಿರಲ್ಲ, ಹುಚ್ಚಿ ಗಿಚ್ಚಿ ನಿಂತಾವಲ್ಲ. ಏನ್ರಿ ಗೈಸ್, ಸ್ಟಾರ್ಟ್ ಆಗಿದ್ದು ಪುರ್ಸೊತ್ತಿಲ್ಲ, ಬಂದ ಬರತ್ರಲ್ಲ. ಹಾ, ಇಲ್ಲಿ ಬರ್ರಿ ಗೈಸ್, ಇನ್ನೂ 49 ತಾರೀಕು ಫಸ್ಟ್ ಕಿಲ್ ಅಂತೂ ಆಗೈತಿ. ಬಟ್ ಇನ್ನೂ ಒಬ್ಬ ಯಾರೋ ಬಂದಂಗ ಆತ ಈಗ ನನಗ. ಅಯ್ಯೋ, ಎಟ್ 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 ಮುಚ್ಕೋತಿ, ಎಟ್ ಮುಚ್ಕೋತಿ ಪಾಪ. ನಾ ಇದ್ದಿದ್ದಿಲ್ಲ ಗೊತ್ತೇ ಇಲ್ಲ ಕುಸಿಗೆ. ಆದ್ರೆ ನೀ ಉಳಿದಂತೂ ಬಾ ಬಾ, ನೀ ಎಟ್ ಪ್ಯಾಕ್ ಹಾಕಿ ಆಗ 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 ನೀನು ಇಲ್ಲೇ ಇಲ್ಲೇ ಮಶಾಣ ಗಟ್ಟಿನ ಮಾಡ್ತೀನಿ ಮಗನ. ನನಗೆ ಆ ಪ್ಯಾಕ್ ಗ್ಲೂವೆಲ್ನಾಗ ಹಿತಕ್ಕ ಕುತ್ತಿಗೆನೇ ಹೆಚ್ಚಕ್ತೇನೆ ಮಗನ. ಭಾಳ ಮಾಡಿದೆ ಅಂದ್ರೆ ಈಗ ಹೊರಗೆ ಬಾಗಪ್ಪ. ಹಾ, ನಾಟಕ ಹಚ್ಚಿ ಅನ್ಲೇ. ಹಾ, ಬರ್ರಿಪ್ಪ, ಇಲ್ಲಿ ನೋಡ್ತಾ ನೋಡ್ತಾ 2 ಕಿಲ್ ಎಕ್ದಮ್ ಎಕ್ದಮ್ 2 ಕಿಲ್ ಗೈಸ. ಹಾ, ಬಂದೆ 2 ಕಿಲ್ ಮಾಡ್ಕೊಂಡು ಈಗ ಸೀದಾ ಈ ಕಡೆ ಎನಿಮಿನೂ ಅದಾರ, ಆ ಕಡೆನೂ ಎನಿಮಿ ಅದಾರ, ಭಾಳ ಕಡೆ ಎನಿಮಿ ಅದಾರ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಆಡ್ಬೇಕು, ಸ್ವಲ್ಪ ಪೇಷನ್ಸ್ಲಿ ಆಡ್ಬೇಕಂತ ಭಾಳ ಆಸೆ ಐತಿ ಇವತ್ತು. ಯಾಕಂದ್ರೆ ಬುಯ್ಯ ಮಾಡ್ಬೇಕು. ಯಾಕಂದ್ರೆ ಇಟ್ಟು solo vs squad ಆಡತ್ತೀನಿ, ಎಲ್ಲದ್ನಾಗೂ ಹೇಳತ್ತೀನಿ. ಆ ದೇವ್ರ ಕೃಪೆಯಲ್ಲಿ ಈಗ ಚಲೋ ಹೋಗ್ಲಿ, ಈಗ ಚಲೋ ಹೋಗ್ಲಿ ಅಂತ ಕೇಳ್ಕೊಂಡು ಬರ್ರಿ ಗೈಸ್. ಬಟ್ ಇಲ್ಲಿ ಎನಿಮಿ ಭಾಳ ಜನ ಅದ್ರ, ಅದ್ರಾಗ SCT. ಆದ್ರೆ SKS ತೊಗೊಳೋಣ್ರಿ ಗೈಸ್. SCT ಭಾಳ ಮುಕ್ಕಳಿರಂಗ್ ನಡ್ಸಿನ, ಈಗ SKS ತೊಗೊಳೋಣ. ಹಂಗ ಬರ್ರಿ, ಈಗ ಯಾರು ಗೆಲ್ತಾರ ಈಗ ಫೈನಲ್ ನಿಮ್ಮ ಅಂದಾಜ್ಲಿ ನನ್ನ ಅಂದಾಜ್ಲಿ? ನನಗಂತೂ ಗಿಲ್ಲಿ ನಾನು ಸಾಧ್ಯತೆ. ಯಾಕಂದ್ರೆ ನಾ ಅಂತೂ ಅವಂಗ ಓಟ್ ಹಾಕಿ, ನೀವು ಯಾರ್ಯಾರಿಗೆ ಹಾಕಿರೋ ಅನ್ನೋದು ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬಟ್ ಭಾಳ ಜನ ಎನಿಮಿ ಅಲ್ಲಿ ಅದ ನೋಡಪ್ಪ, ಅಲ್ಲಿ ನೋಡು ಯಪ್ಪ, ಏನ್ ಜಗಳ ಆಡತ್ತಾರೋ ಯಪ್ಪ. ನಾ ಇಲ್ಲದೇನು ಜೋಕ್ಮಾರ, ಅಲ್ಲೇನು ಮಾಡಕತ್ತೀವೋ ಗಿಚ್ಚಿ ಗಿಲಿ ಗಿಲಿ. ಹಾ, ಈ ಕಡೆ ಬಾ, ಇಲ್ಲೇ ಗಿಚ್ಚಿ ಗಿಚ್ಚಿ ಪಕಡಾಕ ಕೊಡ್ತಾನ ನೋಡಂದ. ಹಾ, ಈ ಕಡೆ ಯಾರು ಬಂದ? ಈ ಕಡೆ ಬಾಬಾ ಯಾರು? ಏ ಹೇ ಪೈಲ್ವಾನ್ ಪಾಪಣ್ಣ, ಅಬ್ಬ ರಾಘು ಬಂದ ಇಲ್ಲಿ. ರಾಘು ಬಾಬಾ ಬಾರೋ, ಬಿಲ್ಡರ್ ರಾಘು ಬಾ. ಹಾ, ಎಲ್ಲೆಲ್ಲಿ ಮುಚ್ಕೊಂಡು ಬರ್ತಿ, ಹಿಂಗ್ಯಾಕ್ ಬರ್ತಿ? ಹಾ, ಐತಿಲ್ಲ, ಸ್ವಲ್ಪ ಸಮಾಧಾನ ಹಿಡ್ಕೋ ಹಿಡ್ಕೋ ಹಿಡ್ಕೋ. ಕಾಂತಾರ 2 ಮಾಡ್ದಾಗಿಂತ ರೊಚ್ಚ ಗೆದ್ದು ಬಿಟ್ಟೆ ಅಲ್ಲ, ರೊಚ್ಚಿಗೆ ಗೆದ್ದು ಬಿಡುದ. ಇನ್ನು ಮಂದಿ ರೊಚ್ಚ ಗೆದ್ರೆ ಏನ್ ಮಾಡೋದು ನಾವು? ಹಾ ಹಾ, ಮೊದ್ಲ ತೆಳಗದೇವ್ ನಾವು. ನೀವು ನಿಮ್ಮ ಮನೆ ದಪ್ ದಪ್ ಬಂದು ಸಿಕ್ಸ್ ಪ್ಯಾಕ್ಸ್ ಮಾಡ್ಕೊಂಡ್ ಬಂದು ನಮ್ದು ಹರ್ದು 12 ಮಾಡಿದ್ರೆ ನಾವೆಲ್ಲಿ ಹೋಗುನು? ಹಾ, ಎಲ್ಲಿ ಹೋಗುನು? ಇಲ್ಲಿ ಬರ್ರಿ, ನೋಡ್ತಾ ನೋಡ್ತಾ 4 ಕಿಲ್ ಆತ್ನದ ಐಶ್ ಕೆಮ್ಮಕ್ಕ ನನಗೆ ಗೊತ್ತಿಲ್ಲ. ಆ ಬಾರಿಪ್ಪ, ಈಗ 4 ಕಿಲ್ ಅಂತೂ ಆಗ್ಯಾವ. ಮತ್ತೆ ನಿಮ್ ಕಡೆ ಅದಾರ ನೋಡ್ಕೊಳ್ಳೋಣ್ರಿ ಗೈಸ್. ಮ್ಯಾಲ ಕಡೆ ಈ ಕಡೆ ಅದಾರ. ಬಟ್ ನಾವು ಸ್ವಲ್ಪ ಪೇಷನ್ಸ್ಲಿ ಆಡೋಣಲ್ಲ. ಹಾ, ಭಾಳ ಗಡಬಡಿ ಮಾಡೋದು ಬೇಡ, ಇಲ್ಲ ಹೇತಿದ್ದೀವಿ ಎಲ್ರು. ಮತ್ತೆ ಬರ್ರಿ ಗೈಸ್, ಇಲ್ಲೇನು ಎನಿಮಿ ಮುಗ್ದಿಲ್ಲ, ಎನಿಮಿ ಭಾಳ ಜನ ಅದಾರ, ನಿಮಗೆ ಗೊತ್ತಿಲ್ಲ. ಬಟ್ ಇಲ್ಲೇ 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 ಇಲ್ಲಂದ್ರೂ ಒಂದು 3-4 ಜನ ಅದಾರ ಗೈಸ್. ಒಂದು ಸ್ಕ್ವಾಡ್ ಅಂತ ತಿಳ್ಕೊರಿ. ಬಟ್ ನೋಡೋಣ್ರಿ ಗೈಸ್, ಎಲ್ಲಿ ಇಲ್ಲಿ ಬಂದ ನೋಡು, ಯಾರೋ ಬಂದ್ರ ನೋಡು, ಯಾರೋ ಬಂದ್ರ ನೋಡು. ತಿಂಡಿ ಗೆದ್ದ ಬಾಲಕ ನೋಡಿಲ್ಲ ನೋಡು ಯಪ್ಪ, ಚಲೋ ಆತ್ ನಾ ಬ್ಲೂಟೂತ್ ಹಾಕೊಂಡಿನ್. ಬಾ ಬಾ ಹಲ್ಕಟ್. ಅವ್ವ ಏನು ಕೊಟ್ಟು ನೋವು ನೀವು. ಏ ತಡಿಯೋ ತಡಿಯೋ, ಏ ತಡಿಲಿ ತಡಿಲಿ ಪಾ ತಡಿಲಿ. ಅವ್ವ ಮನೀಷ, ಏನು ಮನೀಷ, ಸ್ವಲ್ಪ ಮನುಷ್ಯ ಅದಿ ಅಂತ ನಾದಿಲಿ ಮನೀಶ್ ಬಾಯಿ. ಅವ್ವ ನಾ ಒಲ್ಲೆ ಬೈ, ನೀ ಏನು ಹೊಡ್ದಿ ಹೋ ಬೈ, ಎತ್ಕೊಂಡು ಹೋಗಿದ್ದಲ್ಲೋ ಬೈ. ನಾ ಮ್ಯಾಲು ಪೈಟ್ ಆಡತ್ತಾರ ಹೋಗಲ್ಲ ನಾಯಿ. ಏ ಮನುಷ್ಯರದಿರಿ ಏನದಿಲ್ಲಿ, ಸಮಾಧಾನ ಹಿಡ್ಕೊರ್ಲಿ ಪಾ, ಜಗಳ ಯಾಕೆ ಆಡತ್ತೀರಿ, ತಡೀರ್ಲಿ ಪಾ. ಹಾ, ಎಲೆಕ್ಷನ್ ಐತ್ರಿ ಗೈಸ್, ಪಟ ಪಟ ಓಟ್ ಹಾಕ್ರಿ, ನನಗ ಹಾಕ್ರಿ. ಹಾ, ನನಗ ಹಾಕ್ರಿ. ಹಾ, ಎಲೆಕ್ಷನ್ಯಾಗ ನನಗ ಹಾಕ್ರಿ ಗೈಸ್. ಯಾಕಂದ್ರ ಎಲೆಕ್ಷನ್ ಆಗೋ ತನಕ ನೀವು ನಮ್ಮವರು, ನೀವು ನಮ್ಮವರು, ನೀವು ನಮ್ಮವರು. ಹಾ, ಎಲೆಕ್ಷನ್ ಆದ್ಮೇಲೆ ನೀವು ಯಾರು ಯಾರು ಯಾರು, ನಿಮ್ಮವರು ನಿಮ್ಮವರು ನಿಮ್ಮವರು. ಜೈ ಹಿಂದ್.
ಬರ್ರಿಪ್ಪ, ಪಟ ಪಟ ಹೋಗುನ್ರಿ ಗೈಸ್. ಈಗ ಕಡೆ ಎನಿಮೆ ಅದಾರ ನೋಡ್ಕೊಂಡ್ರಿ ಗೈಸ್. ಹಂಗ ನೀವು ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ್ಟನ್ ಮಾಡ್ಕೊಂಡ್ಬಿಡ್ರಿ ಈಗ. ಯಾಕಂದ್ರೆ ಇಲ್ಲಿ ರಾಚ್ ಗೆದ್ದಂತ ಗೇಮ್ ಪ್ಲೇ ಆಕೈತಿ ಈಗ. ಹಿಂಗ್ ರುದ್ರ ತಾಂಡವ ಆಡ್ತಾನಲ್ಲ, ಗಿಚ್ಚಿ ಗಿಲಿ ಗಿಲಿ ಗೇಮ್ ಪ್ಲೇ ನೋಡ್ತೀರ ನೀವು? ನಂದ ನೋಡಕ್ ಹೋಗ್ಬೇಡ್ರಿ, ಕಣ್ ಕಳ್ಕೊಂಡಿದ್ರಿ ಆದ್ರೆ ನೋಡ್ರಿ. ಸೊ ಗೈಸ್, ಅಲ್ಲಿಂದ ನೆಕ್ಸ್ಟ್ ಬಂದಿದ್ದ ನಾವಿಲ್ಲಿ ರಿವರ್ ಸೈಡ್ ಬಂದೇನಿ. ಬಟ್ ಇಲ್ಲಿ ಮುಗ್ಲರಂಗ್ ಫೈಟ್ ಆಡತ್ತಾರ ಗೈಸ್. ಹುದ್ಗುಡು ಬಾ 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 ಬಾ, ಇಲ್ಲೇ ಫಸ್ಟ್ ಕ್ಯಾಂಡಿಡೇಟ್ ನಾನು ನೋಡಿಲ್ ತಡಿ. ನನ್ಗೆ ಭಾಳ ಜನ ಅದಾರು, ಒಂದ್ ಸ್ಕ್ವಾಡ್ ಐತ್ರಿ ಗೈಸ್. ಏ ಗಿಚ್ಚಿ ಗಿಲಿ ಗಿಲಿ ಹುಲ್ಲಾಗ ಬರಾಕತ್ತೆ ಅಲ್ಲಿ ಪ. ಎಟ್ಟರು ಹುಲ್ ಹುಲ್ ಏನು ಹುಲ್ಲಾಗೇನ ಮನಿ ಮಾಡಿರು ಬಾಡನ ಮಗ. ಏನ್ ಹೇಳ್ಸಿದರು ಓಪ, ಅದು ಹೆಡ್ಡ ಶೀದಾ ಶೀದಾ ಹೆಡ್ ಕಕ ಕಕ ಶೀದಾ ಹೆಡ್. ಅಯ್ಯೋ ರೋಷನ, ನಿಂದೆಲ್ಲ ಐತು ರೋಷನ. ಹಾ ಹಾ, ಬಡದ ಬಾಯಾಗ ಹಾಕೋತಂತಮ್ಮ. ಹಿಂಗೆಲ್ಲ ಬರಾಕ್ ಹೋಗ್ಬೇಡ, ಗಿಲ್ಲಿ ಮುಂದೆ ನಾಟಕ ಮಾಡಕ್ ಹೋಗ್ಬೇಡ. ಹಾ, ನೀನು ಹಿಚಿಗೆ ಬುಲ್ಲಿನ ಹಿಚಿಕ್ತಾನ ಮತ್ತೆ ಭಾಳ ಮಾಡಕ್ ಹೋಗ್ಬೇಡ, ತಲೆ ಕೆಡಿಸ್ಬೇಡ ಮಗನ, ಹೇಳತ್ತೇನೆ ನೋಡ. ಇಲ್ಲಿ ಗಿಲ್ಲಿ ಬಂದಾನಂದ್ರ ರಿಸ್ಪೆಕ್ಟ್ ಕೊಟ್ಟು ಸಾಯ್ಬೇಕ, ಇಲ್ಲಾಂದ್ರ ಮತ್ತ ನನ್ ತಲೆ ಕೆಡಿಸ್ಬೇಡ. ಮೊದ್ಲ ಬಾಯಾಗ ಚಲೋ ಚಲೋ ಬರ್ತಾವ, ಅದ್ರ ನಾ ಹೇಳುದಿಲ್ಲ. ಬಾ ಟವ್ವ ಅಯ್ಯವ್ವ ಏ ಬಾಯಿ ಅಯ್ಯ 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 ಏ ಭಾಯ್ ಸಾಬ್ ಭಾಯ್ ಸಾಬ್ ಏನ್ ಏನ್ ಅಯ್ಯೋ ಮನೀಷಾ ಮನೀಷಾ, ಅಲ್ಲೇ ಚಪ್ಪಲ್ ತೊಗೊಂಡ್ ಬರ್ದಿದ್ದಲ್ಲೋ ಮಿಲ್ಲಿನ್ಯಾಗ, ಮತ್ತೆ ಇಲ್ಲಿ ಚಪ್ಪಲ್ ತೊಗೊಂಡ್ ಬಡ್ಸ್ಕೊಳಕ್ ಬಂದೆಲ್ಲೋ. ನಿನಗಲ್ಲ, ನಿನಗ ಮನ್ಷಾದಿ ಏನದೀನಿ? ಹಾ ಹಾ, ನಿನಗೆ ಹೇಳಾತೀನಿ, ಅಲ್ಲಿ ತನಕ ಎಲ್ಲಿ ತನಕ ನಿನಗೆ ಒಮ್ಮೆ ಹೊಡೆದೆ ಅವ್ನು, ಅವಾಗ ನೀನ್ ನಮ್ಮೋನು ನಮ್ಮೋನು ನಮ್ಮೋನು, ಈಗ ಯಾರು ನಿಮ್ಮ ಅವನು? ಆಹಾ, ಅಲ್ಲಿ ನೋಡು ಅಲ್ಲಿ ನೋಡು ನೋಡ್ ನೋಡ್ ನೋಡ, ಗಿಲ್ಲಿ ಗಿಚ್ಚಿ ಗಿಲಿ ಗಿಲಿ ಬಂದಾನಂದ್ರೆ ಇಲ್ಲಿ ಎಲ್ಲೆಲ್ಲಿ ಹತ್ತು ಹೊಡಿತಾರ ನೋಡೋಣ. ನನ್ನ ಹೊಡಿಬೇಕು ಒಟ್ಟ, ಅವ್ರ ಏನ್ ಮಾಡ್ತಾರ ಗೊತ್ತಿಲ್ಲ, ನನಗೆ ಹೊಡಿಬೇಕಂತ ಅವ್ರದ್ದಿರ್ತೈತಿ. ಹಾ ಬಾ ಬಾ ಬಾ, ನಿಂದ್ರೆ ಎಟ್ಟಿರ್ಬೇಕು ನೋಡ್ತೇನೆ ನಾ ತಿಂಡಿ. ಹಾ ಬಾ ಬಾ, ಹೈ ಊಟ ಮಾಡಿಲ್ಲ ತಗೋರು ಲೆಜೆಂಡ್. ನಿನ್ನ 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 ಲೆಜೆಂಡ್ ಅಂತ ಯಾವ ಮೂಲ್ಯಾಗಿನ ಲೆಜೆಂಡು ನೀವು? ಹಾ ಬರ್ರಿಪ್ಪ, ಇಲ್ಲಿ ನೋಡ್ದ ನೋಡ್ದ ನಮ್ದು 8ನೇ ಕಿಲ್ ಕನ್ಫರ್ಮ್ ಆತ್ರ. 8ನೇ ಕಿಲ್ ಆತ, let's go. ಈಗ 8 ಕಿಲ್ ಆಗ್ಯಾವ. ಹಾ ಮತ್ತೆ ನೀವು ಕಡೆದಾರ ನೋಡ್ಕೊಂಡ್ರಿ ಗೈಸ್. ಬಟ್ ಇನ್ನೂ ಇಲ್ಲಿ ಒಂದಿಬ್ರು ಇರ್ಬೋದು, ಯಾಕಂದ್ರೆ ಹೇಳಕ್ ಬರೋದಿಲ್ಲ. ಆಹಾ ಬಿತ್ತೋ ಬಿತ್ತೋ ಬಿತ್ತೋ, ಎಕಡಿಂತ್ರ ಬಿತ್ತೋ ಭಾಯಿ, ಹೇಳಿ ಹೊಡೀರಿ ನಿಮ್ಮವ್ರು. ಎಕಡಿಂತ್ರ ಬಿತ್ತು ನನಗೆ ಗೊತ್ತಾಗಿಲ್ಲ, ನಾ ಲೂಟ್ ಹೊಡಿದ್ನಾಗ ಬಿಸಿ ಇದೆ. ಎಲ್ಲಿಂತ್ರ ಹೊಡೆದ? ಆಹಾ ಆಹಾ ಹಾ ಹಾ, ವಾ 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 ವಾ, ಆಹಾ ಏನ್ ಏನದ ವಾ ವಾ, ಏನ್ ನರ್ತನೆ ಏನ್ ಬಾ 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 ಬಾ, ಏನ್ ಚಂದ ಹೋಗ್ಯಾತಾನಪ್ಪ, ಎಷ್ಟ್ ಚಂದ ಮುಚ್ಕೊಂಡ್ ಕುಂತ್ಯಪ್ಪ ಯಪ್ಪ.
有人，
ಅಲ್ಲ ಹೇಳಿದ್ರೆ ಹೊಡಿಬೇಕು, ಹಿಂಗ್ ಹೇಳಾರ್ದ ಹೊಡೆದ್ರ ನಮ್ದು ಹಾರದ 12 ಆಕೇತಿಲ್ಲ ಆಕೇತಿಲ್ಲ. ಹೇಳ ಹೇಳಿ ನೀನ ಹೇಳ್ತಮ್ಮ, ನೀನ್ ನಿನಗೆ ಹಿಂಗ್ ಹೊಡಿತಾನಲ್ಲ ಅಸಹ್ಯ, ಭಾಳ ಅಸಹ್ಯ. ನೀ ಗಿಚ್ಚಿ ಗಿಲಿ ಗಿಲಿ ಕೈ ಮಾಡಿ, ಗಿಚ್ಚಿ ಗಿಲಿ ಗಿಲಿ ಕೈ ಮಾಡಿದ ನಾ ಗಿಚ್ಚಿ ಗಿಲಿ ಗಿಲಿ ಎಲ್ಲೆಲ್ಲಿ ಕೈ ಹಾಕ್ತೇನೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
有人，
ಎಷ್ಟು team ವೈಪೌಟ್ ಆಗತ್ತವ ಈಗ ಇವತ್ತು ನನ್ನ ಕೈಯಾಗ. ಹಾ ಎರಡೇನು ಮೂರ್ ನಾಲ್ಕು ಟೀಮ್ ವೈಪೌಟ್ ಮಾಡಿದ್ದೇನ. ಹಾ ಯಪ್ಪ ದೇವ್ರ. ಬರೀಪ, ಇದ ಮಾತಿಗೆ ನಮ್ದು 9ನೇ ಕಿಲ್ ಆಗ್ಯಾವ, ಇನ್ನು 33 ಜನ ಅದಾರ. ಅಂದ್ರೆ ಎಷ್ಟು ಕಿಲ್ ಆಗ್ಬೋದು ಇನ್ನೂ ಹೇಳಕ್ ಬರೋದಿಲ್ಲ, ಆಕೈತಿ. ನೀವು ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಇನ್ನು ಮುಂದೆ ಹೋಗುನು ಪಟ ಪಟ. ಸೊ ಗೈಸ್, ಈಗ ನಾವು ಎಂಟರ್ ಆಗತ್ತೀವಿ ಬಿಗಾಮ್ ಶೆಟ್ಟಿ ಮಶಾನ್ ಗಟ್ಟಿ ಕಡೆ. ಬಟ್ಟಿಲಿ ಏ ಗಾಡಿ ಬಂದ್ ನೋಡ್, ಗಾಡಿ ಬಂದ್. ಅಯ್ಯೋ ಬೆಂಕಿನ ಹಚ್ಚನಲ್ಲ ಗಾಡಿಗೆ ಅವನು. ಅಯ್ಯೋ ನನಗೆ ಯಾರಪ್ಪ ಅದು ಬೆಂಕಿ ಹಚ್ಚಿದ್ದ? ಏ ತಡಿಯೋ ತಡಿಯೋ ಕಾಕ, ಒಬ್ರಿಲ್ಲಂದ್ ಒಬ್ರು ಬರ್ತಿರಲ್ಲೋ. ಅವ್ನ ಗಾಡಿ ಅಂತ ಹೇಳ್ದೆ ನೀನು ಅವ್ನು ನೀನು. ಹಾ ಆಗ ಬಾಡ್ಕೋ ಕಿಂಗ್ ಅಂತ. ಅಲ್ಲೂ ಇಲ್ಲಿ ಬಂದಂತ ಕಿಂಗ್ ಅವ್ವ ಕಿಂಗಿಗೆ ಅಂತ ಈ ನಮ್ಮನೆ ಹೊಡಿದು ನಾ ಹೊಡೆದು ಗೈ ತಡಿಲೆ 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 ಪಾ ಯಪ್ಪ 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 ಸ್ಕೈಲರ್ ಗಿಲರ್ ಎಲ್ಲ ಮುಕ್ಳಾಗ ಹಾಕೋರ್ಲಿ ನಿಮ್ಮ ಅವ್ರನ್ನ. ಎದಕ್ಕಲ್ರಿ ನನಗೆ ಯಾಕೆ ಬರ್ತಿರ್ಲಿ ಅಟ್ಟೂರು ಅಟ್ಟೂರು ಎದಕ್ಕೆ ತಗೋ ಬಿತ್ತು ನೋಡ ಬಿತ್ತು ನೋಡ ಬೈ ಹಾಕೋ ಹಾಕೋಗ್ಲು ಎಲ್ಲ ಹಾಕೋ ಇಲ್ಲ ನಿಂದ ಹರ್ದ 12 ಆಗೈತಿ ಈಗ ಲೈಫ್. ನೀ ಬಾ ಓಡ್ ಹೋದಲ್ವ ನಾವು ನಾ ಹೆಂಗ್ ಪಾರಾಗ್ಲಿ ಈಗ ಐಸ. ಇಲ್ಲೇ ಬಿಗಾಮ್ ಶಕ್ತಿ ಮಸನ್ ಗಟ್ಟಿ ಮಾಡಿದ್ದಾರೋ ನನ್ನ ಬಾಳೆವ ಮತ್ತೆ ಎಲ್ಲ ಹರ್ದ 12 ಮಾಡ್ತಾರೋ ಎಲ್ಲ. ಅದಾನ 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 ಅಲ್ಲೇ ವೇಟ್ ಮಾಡತಾನ ಬಾಳ್ಯಾನ ಮಗ. ಒಂದು ಬುಲೆಟ್ ಹೊಡ್ಯಾತೀನಿ ನೋಡ. ಹಾ ಎಂತ ಬಾಟದಿಲ್ಲ ನೀ, ಹಾ ಎಂತ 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 ಬಾಟ ತಗೋ ತಗೋ ಬಾಡ್ಕೋ. ಹಾ ಫ್ರೈಡ್ ರೈಸ್ ಯಾಕಪ್ಪ? ಆದ್ರ ಝೋನ್ ಭಾಳ ದೂರ ಆಗೈತ್ರಿ ಗೈಸ್. ಇಲ್ಲೇ ನಿಂತ್ರ ನಂದು ಝೋನ್ಯಾಗ ಪಣಿ ಏನಂತಾರ ಪಜಿತಿ ಆಕೈತಿ. ಅದಕ್ಕೆ ಗಪ್ಪ ಈಗ ಝೋನಿಗೆ ಹೋಗೋಣ ಪಟ ಪಟ. ಈ ಗಾಡಿ ತೊಗೊಂಡು ಸೀದಾ ಸಿಗು ನಿಮಗೆ ಝೋನ್ಯಾಗ ಸಿಗ್ತೇನೆ ನಾನು. ಸೊ ಗೈಸ್ ಬರ್ರಿ, ಫೈನಲಿ ನಾವಿಲ್ಲಿ ಪೋಚಿ ನಾಕ್ ಕಡೆ ಬಂದದಾತ. ಬಟ್ ಇಲ್ಲಿ ಎನಿಮಿ ಈ 10 ಜನ ಉಳ್ದಾರ. ಯಾಕಂದ್ರೆ ನಾ ಗಾಡಿನ್ಯಾಗ ಇಷ್ಟು ಜೋರು ಹೋಗೇನಲ್ಲ, ಆ ಗಾಡಿ ಒಟ್ಟ ಮುಂದೆ ಹೊಂಟಿದ್ದಿಲ್ಲ. ಆದ್ರೆ ಇಲ್ಲಿ ಎನಿಮಿ ಅದಾರಂತ್ರಿ ಗೈಸ್. ಎಲ್ಲದಾರ? ಆಹಾ ಇವ್ ಏನು ಮಾರ, ಇವ್ ಹಿಟ್ಲರ್ ಕಲ್ಯಾಣ ಹಾಟ್ ಬಿಡ್ಲಿ ಹಾರ್ಟ್ಲೆಸ್ ಅನ್ನ. ನಾ ಹಿಟ್ಲರ್ ಕಲ್ಯಾಣ ಏನು ಓದಿದ್ದು ನಾ ಹಾರ್ಟ್ಲೆಸ್ ಅಂತ ಏನು ಬಡದ್ ಬಾಯ್ ಹಾಕೊಳತನೋ ಅಟ್ರು ಗೋನವನು. ಇಲ್ಲಿ ಗಿಲ್ಲಿ ಬಂದಾನ, ಗಿಲ್ಲಿ ಕಿಲ್ ಕೊಡಂದ್ರೆ ಇವು ಎಲ್ಲ ನನ್ನ ಬುಲ್ಲಿನ ಕಿಲ್ ತಗೊಳತ್ತಾರೋ ಅವ್ರು. ಇವ್ರ ಮನುಷ್ಯರದಾರ ಏನದಾರ ಗೈಸ್? ಹಾ ಬಂದ್ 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 ನಂದ ಕಿಲ್ ನಂದ ಕಿಲ್ ನಂದ ಕಿಲ್ ಏನಾಯ್ತಿಲ್ಲ ಮನುಷ್ಯ ಆದ್ರಿ ಏನದಿರಿ? ಬಾ ತಗೋ ತಗೋ ನಿಮ್ಮ ಅವ್ನ್ ತಗೋ ಬಾ ಬಾ. ಇಲ್ಲೇ 13ನೇ ಕಿಲ್ಲ ಅದು ಐಶ್ಕಿಮ್ಮ ಕೈ ಯಾರ ಪಾದ ಶಬರಿಚ್ಚಿ ನಾಲ್ಕಗಳ. ಏ ಏ ಏ ನಿಮ್ಮ ಅವ್ನ್ ನಂದ ಕಿಲ್ ಸಿಕ್ಕಿದ್ದು ನಿಮಗ, ನಂದ ಕಿಲ್ ಸಿಕ್ಕಿದ್ದು ಇಲ್ಲೇ ನಿಮಗ. ಆ ಕಿಲ್ ಬಂತ್ ಬಾ, ಅವಂದು ಕಿಲ್ ಬಂತ್ ಬಾ ಬಾರಿ ಬಾ ಅಡ್ಯಾನ್ ಮಕ್ಕಳ್ರೆ. ರಿವೈವ್ ಮಾಡ್ತೀರಿ ರಿವೈವ್ ಮಾಡ್ತೀರಿ ಯಾರಿಗೆ ಕೇಳಿದ್ರಿ ನೀವು? ಹಾ ಅದ್ರ ಬಾರಿ ಗೈಸ್ ಒಂದಂತೂ ಕಿಲ್ ತಕೊಂಡೆ ಅಲ್ಲಿಂತ್ರ ನನ್ ಕಿಲ್ ಚೋರಿ ಮಾಡಿದ್ರು. 14 ಆಗುದು 13 ಆತ. ಇಲ್ಲೊಂದ ಓಪಿ 14 ಆರಾಮ್ ಆರಾಮ್ ಮ್ಯಾಲಿಂತ್ರ ಮತ್ತೆ ಹಾರ್ಟ್ಲೆಸ್ ಬರ್ತಾನ ನೋಡ ಬಾಡ್ಯಾನ ಮಗ, ಹಾರ್ಟ್ಲೆಸ್ ಬರ್ತಾನವ. ಅವ್ನ್ ಹಿಂಗ್ ಹೊಡ್ದನಲ್ಲ, ಇಟ್ಟು ಅಸಹ್ಯ ಮಾಡಿ ಹೊಡ್ದನಲ್ಲ ಗೈಸ್. ಮತ್ತೆ ವಾಪಸ್ ಬರ್ತಾನ ಅವ ಗಿಲ್ಲಿ ಕಡೆ ಅಂತ ರಿವೆಂಜ್ ತೊಗೊಳದ. ಅದ ಗಿಲ್ಲಿ ತೋರಿಸ್ತಾನ ಬುಲ್ಲಿ. ಹಾ ಬರ್ರಿ ಈಗ ಪಟ ಪಟ ಎನಿಮಿ ಕಡೆದಾರ ನೋಡೋಣ ಗೈಸ್. ಎಲ್ಲಿ ಬರ್ತಾರೋ ಇಲ್ಲೋ ಇವತ್ತು ಬರ್ರಿ ನಿಮ್ಮವ್ರ. ಆದ್ರೆ ಬರ್ತಾರ ಗೈಸ್, ಬರ್ತಾರ ಪಕ್ಕ ಬರ್ತಾರ. ಸೊ ಗೈಸ್ ಈಗ ಈ ಕಡೆ ಎನಿಮಿ ನೋಡ ನಾ ಏನಂತಿದ್ದೆ, ಇಳಿತಾರ ಇಳಿತಾರ ಬಾಡ್ಯಾನ ಮಕ್ಕಳು ಎಲ್ಲಿ ಹೊಕ್ಕಾರ ನೋಡಿ. ಇಲ್ಲಿ ಮುಂದಿಕ್ಕಿ ನೋಡು ಮಾರಾಯಕಿ ಅವನಿಗೆ ಇಲ್ಲಿ ಎನಿಮಿ ಅದ ಅಲ್ಲೂ ನೋಡು. ಯಪ್ಪ ಇಲ್ಲಿ ಮ್ಯಾಲ ಹೋಗಿ ಎಲ್ರ ಹತ್ತ ತಗೋ ನನ್ ಕಿಲ್ ಓಬಿತೋ ಓಬಿತೋ ಐಶ್ ಕೆಮ್ಮ ಎಲ್ಲಾ ಕಿಲ್ ಚೋರಿ ಹಾರ್ಟ್ಲೆಸ್ ಬಾಡ್ಯಾನ ಮಗನಲ್ಲಿ ಎಲ್ಲಾ ಕಿಲ್ ಚೋರಿ ಮಾಡತ್ತಾನಲ್ರಿ ಗೈಸ್ ಅವ. ಏ ಮನ್ಷಾದಿ ಏನದಿಲ್ಲ ಏ ನಿಮ್ಮ ಅವನ. ಹಾ ಬರು ಎಲ್ಲಾ ಕಿಲ್ ನನ್ನ 2 ಕಿಲ್ ಹೋದುಪ ಈಗ 14 ಕಿಲ್ ಆತಲೋ. ಏ ಅಕ್ಕ ನಿಮ್ಮ ಅವನ ನಿನ್ನ ಗಂಡಗೆ ಹೇಳ್ಬೆ ಕಿಲ್ ಚೋರಿ ಮಾಡತ್ತ ನೋಡವ ಅವನ ಅವನವ ಮನ್ಷ ಅದಾನ ಏನದಾನ ಬಿ ಅವ ಏನಂತ ಉಡ್ಸಿ ಬಿ ಅವಂಗ. ಹಾ ಅಟ್ಟು ಕಿಲ್ ಚೋರಿಯಾ? ಹಾ ಹಾರ್ಟ್ಲೆಸ್ ನನ್ನ ಹಾರ್ಟ್ ಯಾಕೆ ತಗೊಳತ್ತೀವೋ ಮಾರ. ಮಾಡೋದು ಒಂದ್ 15 16 ಕಿಲ್ ಮಾಡ್ತೇನೆ. ಈಗ 15 ಕಿಲ್ ಆಗ್ಯಾವ್ರಿ ಗೈಸ್. ಈಗ ಬರಬ್ಬರ 6 ಜನ ಉಳ್ದಾರ. ಎಲ್ಲ ಅದಾನ ಹಾರ್ಟ್ಲೆಸ್ ಅಂತೂ ನನ್ ಕಾಣತಿಲ್ಲ. ಬಟ್ ಕಿಲ್ ಚೋರಿ ಅಂತೂ ನಂದಾಗತೈತಿ ಯಾಕೆ ಗೊತ್ತಿಲ್ಲ. ಬಟ್ ನೋಡುಂ ಬರ್ರಿ ಈಗ ಎನಿಮಿ ಎಲ್ಲದಾರ ನೋಡುಂ. ಬಟ್ ಅಲ್ಲಿ ಕೆಳಗೆ ಫೈಟ್ ಮೇಲೆ ಫೈಟ್ ನಡೆಯತೈತಿ. ಬಟ್ ಅಲ್ಲಿ ಕಿಲ್ ಚೋರಿ ಮಾಡಿ ಆದ್ರ ಆದ್ರ ಅಯ್ಯೋ, ಎಲ್ಲಿ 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 ಎಲ್ಲಿ? ಅಯ್ಯೋ, ಇಷ್ಕೆಮ್ಮಕ ಲಾಸ್ಟಿಗೆ ಅವನ ಹೊಡೆದ್ನಲ್ಲೋ ಮಾರಾಯ. ಎಲ್ಲಿದ್ಯಪ್ಪ? ಎಲ್ಲಿ ಪೈಖಾನೆ ಕುಂತಿದ್ದಿ? ಎಲ್ಲಿದ್ದಿ? ಹಾ, ಹೇಳ್ರಿ, ಹೇಳ್ಬೇಕಲ್ಲ. ಹಾ, ಮುಚ್ಕೊಂಡು ಮುಚ್ಕೊಂಡು ಏನ್ ಆಡ್ತಿರೋ ನಿಮ್ಮವ್ರು? ಬರ್ರಿಪ್ಪ, ಇಲ್ಲಿ ಗಿಲ್ಲಿ ಈ ಸಲ ಬೂಯಾ ಮಾಡಕ್ಕಾಗ್ಲಿಲ್ಲ. ಗಿಲ್ಲಿ ನೆಕ್ಸ್ಟ್ ಟೈಮ್ ಬರ್ತಾನೆ, ಬಂದ್ ಬೂಯಾ ಮಾಡಿ ಎಲ್ಲರ ಮನಸ್ಸಿಗೆ ಗೆದ್ದು ಹೋಗ್ತಾನ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ. ಅಲ್ಲಿ ತನಕ ಟಾಟಾ, bye, take care, thanks for watching. Jai Karnataka, bye bye.